ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇವಾಗ ನೋಡುವ. ಸೊ ಇನ್ನು ಈ ವಾರದ ನಾಮಿನೇಷನಲ್ಲಿ ಸೊ ಬಿಗ್ ಬಾಸ್ನ ಮನೆಯಿಂದ ಯಾರು ಆಚೆ ಬರ್ತಾ ಇದ್ದಾರೆ, ಇನ್ನು ಮುಂದಿನ ವಾರದ ಕ್ಯಾಪ್ಟನ್ ಆಗಿ ಅಂದರೆ 13ನೇ ವಾರದ ಕ್ಯಾಪ್ಟನ್ ಆಗಿ ಇದೀಗ ಯಾರು ಆಯ್ಕೆಯಾಗಿದ್ದಾರೆ, ಇನ್ನು ಈ ವಾರದ ಉತ್ತಮ ಹಾಗೂ ಕಳಪೆ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. ಸೊ ಮೊದಲೇದಾಗಿ ಇದೀಗ ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡುವ. ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಇದೀಗ 6 ಜನ ಆಯ್ಕೆಯಾಗಿರ್ತಾರೆ. ಐಶ್ವರ್ಯ, ಚೈತ್ರ, ಭವ್ಯ, ಗೌತಮಿ, ಮಂಜು ಹಾಗೂ ಧನರಾಜ್ರವರು. ಸೊ ಮೊದಲೇದಾಗಿ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಡ್ತಾರೆ. ಈ ಒಂದು ಟಾಸ್ಕ್ನಿಂದ ಇಲ್ಲಿ ಉಗ್ರ ಮಂಜುರವರು ಹೊರಗೆ ಬರ್ತಾರೆ. ಇನ್ನು ಎರಡನೇ ಟಾಸ್ಕ್ ಒಂದರಲ್ಲಿ 3 ಜನ ಕಂಟೆಸ್ಟೆಂಟ್ಗಳು ಇಲ್ಲಿ ಆಚೆ ಬರ್ತಾರೆ. ಮೊದಲೇದಾಗಿ ಧನರಾಜು, ಅದಾದ ನಂತರ ಚೈತ್ರ ಕುಂದಾಪುರ್ ಹಾಗೂ ಗೌತಮಿ ಜಾಧವ್ ಅವರು ಆಚೆ ಬರ್ತಾರೆ. ಸೊ ಇದರಿಂದಾಗಿ ಫೈನಲ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಇದೀಗ ಐಶ್ವರ್ಯ ಹಾಗೂ ಭವ್ಯ ಗೌಡ ಅವರವರು ಆಯ್ಕೆಯಾಗಿರ್ತಾರೆ. ಇನ್ನು ಮುಂದಿನ ವಾರದ ಅಂತಂದ್ರೆ 13ನೇ ವಾರದ ಕ್ಯಾಪ್ಟನ್ ಆಗಿ ಇದೀಗ ಯಾರು ಆಯ್ಕೆಯಾಗಿದ್ದಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ, ಸೊ ಬಂದಿರುವಂತಹ ಕೆಲವೊಂದು ಮಾಹಿತಿಗಳ ಪ್ರಕಾರ ಭವ್ಯ ಗೌಡರವರು ಇದೀಗ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರಂತ ಒಂದು ಮಾಹಿತಿ ಇದೀಗ ತಿಳಿದು ಬಂದಿದೆ. ಆ್ಯಂಡ್ ನಿನ್ನೆ ನಾನು ಲೈವ್ನಲ್ಲಿಯೂ ಕೂಡ ಹೇಳಿದ್ದೆ, ಸೊ ಐಶ್ವರ್ಯರವರು ಕ್ಯಾಪ್ಟನ್ ಆಗಲಿದ್ದಾರೆ ಅಂತ. ಬಟ್ ಐಶ್ವರ್ಯ ಅಲ್ಲ, ಸೊ ಇದೀಗ ಕ್ಯಾಪ್ಟನ್ ಆಗಿರುವಂಥದ್ದು ಭವ್ಯ ಗೌಡ. ಸೊ ಇನ್ನು ಕಳಪೆ ಬಗ್ಗೆ ಮಾತಾಡುವ. ಸೊ ಕಳಪೆ ಇದೀಗ ಯಾರಿಗೆ ಸಿಕ್ಕಿದೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ, ಸೊ ಈ ವಾರ ಕೂಡ ಚೈತ್ರ ಕುಂದಾಪುರ್ ಅವರಿಗೆ ಇದೀಗ ಮತ್ತೆ ಕಳಪೆ ಇಲ್ಲಿ ಸಿಕ್ಕಿದೆ. ಇನ್ನು ಉತ್ತಮ ಬಗ್ಗೆ ಇದೀಗ ನೋಡ್ತಾ ಹೋದ್ರೆ, ಸೊ ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರು ಎಂಬುದನ್ನು ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಉತ್ತಮ ಯಾವ ಕಂಟೆಸ್ಟೆಂಟ್ ಕಾಣಿಸ್ತಾ ಇದ್ದಾರೆ ಅಂತ ಸೊ ನೀವು ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಇನ್ನು ಎಲಿಮಿನೇಷನ್ ಬಗ್ಗೆ ಇದೀಗ ನೋಡ್ತಾ ಹೋದ್ರೆ, ಸೊ ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ 4 ಜನ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿರ್ತಾರೆ. ಹನುಮಂತ, ತ್ರಿವಿಕ್ರಮ್, ರಜತ್ ಹಾಗೂ ಮೋಕ್ಷಿತಾ ಪೈ. ಇನ್ನು ಈ ವಾರ ಯಾರು ಆಚೆ ಬರ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ, ಸೊ ಈ ವಾರ ಬಂದ್ಬಿಟ್ಟು ನೋ ಎಲಿಮಿನೇಷನ್ ರೌಂಡ್ ಆಗಿರುತ್ತೆ. ಸೊ ಯಾಕಂತಂದ್ರೆ ಈ ವಾರ ಜಿಯೋ ಸಿನಿಮಾ ಅಪ್ಲಿಕೇಶನ್ ಯಾವುದೇ ರೀತಿಯ ಒಂದು ವೋಟಿಂಗ್ ಪೋಲ್ ಓಪನ್ ಆಗಿರಲಿಲ್ಲ. ಸೊ ಇದರಿಂದಾಗಿ ಈ ವಾರ ಬಂದ್ಬಿಟ್ಟು ನೋ ಎಲಿಮಿನೇಷನ್ ಆಗಿರುತ್ತೆ. ಇನ್ನು ಈ ವಾರ ಬಂದ್ಬಿಟ್ಟು ಬಿಗ್ ಬಾಸ್ನ ಮನೆಯಿಂದ ಒಬ್ಬ ಕಂಟೆಸ್ಟೆಂಟ್ ಆಚೆ ಬರಬೇಕಾಗಿತ್ತು. ಇನ್ನು ಗೋಲ್ಡ್ ಸುರೇಶ್ ರವರು ಆಚೆ ಬಂದಿರುವಂಥ ಒಂದು ರೀಸನ್ ಇಂದಾಗಿ ಸೊ ಈ ವಾರ ಬಂದ್ಬಿಟ್ಟು ನೋ ಎಲಿಮಿನೇಷನ್ ರೌಂಡ್ ಅನ್ನ ಇಟ್ಟಿದ್ದಾರೆ. ಸೊ ನಿಮ್ಮ ಪ್ರಕಾರ ಈ 4 ಜನ ಕಂಟೆಸ್ಟೆಂಟ್ ನಲ್ಲಿ ಸೊ ಯಾರು ಆಚೆ ಬರಬೇಕು ಎಂಬುದನ್ನು ಪ್ರತಿಯೊಬ್ಬರು ಕೂಡ ನೀವು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.